ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. One more P G C T ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಹಾಗೆ ಒನ್ ಡೇ ಬಿಫೋರ್ ವಿಡಿಯೋ ಮಾಡೋಣ ಬನ್ನಿ. ಅದಕ್ಕೂ ಮೊದಲು ನಾನು already P G C E T ಬಗ್ಗೆ ಸಿಲೆಬಸ್ ಕೂಡ ಕೊಟ್ಟಿದ್ದೀನಿ, ನೋಟ್ಸು ಆ್ಯಂಡ್ ಯೂಟ್ಯೂಬ್ ಲಿಂಕ್ಸ್ ಕೂಡ ನಿಮಗೆ ಪ್ರೊವೈಡ್ ಮಾಡಿದ್ದೀನಿ. ಯೂಟ್ಯೂಬ್ ಲಿಂಕ್ಸ್ನ ನೀವು ಆಲ್ಮೋಸ್ಟ್ ಸ್ಟಡಿ ಮಾಡಿದ್ರೆ ನೀವು ಫಿಫ್ಟಿ ಪರ್ಸೆಂಟ್ ಅದರಲ್ಲೇ ಕಲಿಬೋದು. Almost P G C E T ಬಗ್ಗೆ ಎಲ್ಲ ಕೊಟ್ಟಿದ್ದೀನಿ. ಇನ್ನು ವೀಡಿಯೋಗೆ ಹೋಗೋಣ ಬನ್ನಿ. ಅದಕ್ಕೂ ಮೊದಲೇ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾನೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬನ್ನಿ, ವೀಡಿಯೋ ಸ್ಟಾರ್ಟ್ ಮಾಡೋಣ. The day before remember, ನಾವು ಏನನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಬೇಕು, ಏನನ್ನು ಕ್ಯಾರಿ ಮಾಡಬೇಕು, ಎಕ್ಸಾಮ್ ಪ್ರಿಪ್ರೇಷನ್ಸ್ಗೆ ಯಾವ ಥರ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ನಾನು ಹೇಳ್ಕೊಡ್ತೀನಿ ಬನ್ನಿ. ಹಾಗಾದರೆ ಎಲ್ಲರೂ ರೆಡಿಯಾಗಿದ್ದೀರಾ? ಮೊದಲು ಎಕ್ಸಾಮ್ಗೆ ನೀವು ಓದ್ಕೊಂಡಿರೋದು ಸಾಕು. ಎಕ್ಸಾಮ್ ಡೇ ನೀವು ಯಾವುದೇ ಕಾರಣಕ್ಕೂ ಬುಕ್ನ ಮುಟ್ಟೋಕ್ಕೆ ಹೋಗಬೇಡಿ. ಫಸ್ಟ್ ಆಫ್ ಆಲು ನಾವು ಎಕ್ಸಾಮು ಹಿಂದೆ ದಿನ ತುಂಬ ಓದಿರ್ತೀವಿ. ಅದು ಎಕ್ಸಾಮ್ ದಿನವೂ ಓದಿದ್ರೆ ನಮ್ಮ ಮೈಂಡು ತುಂಬ ಸ್ಟ್ರೆಸ್ಸಾಗಿ ಮರ್ತ್ಕೊಳ್ಳೋಂಥ ಚಾನ್ಸಸ್ ತುಂಬ ಇರುತ್ತೆ. ಯಾರು ಸ್ಟ್ರೆಸ್ನ ತೊಗೊಳ್ಬೇಡಿ, ಹಾಗೆ ಬರ್ಡನ್ನ ತೊಗೊಳ್ಬೇಡಿ. ಆದರೆ ಎಕ್ಸಾಮ್ಗೆ ಯಾವ ಥರ ಬಿಫೋರ್ ಡೇ ನಾವು ಪ್ರಿಪೇರ್ ಆಗಬೇಕು, how to prepare prepare exams. First one, hall ಟಿಕೆಟ್ನ miss ಮಾಡ್ದಂಗೆ ತೊಗೊಂಡೋಗಿ. ಹಾಲ್ ಟಿಕೆಟ್ನ ಒಂದು ಸಲ ಕ್ಲೀನಾಗಿ ಚೆಕ್ ಮಾಡಿ, ನಿಮ್ಮದು ಹೆಸರು ಅಥವಾ ನಿಮ್ಮ ಇನ್ಷಿಯಲ್ಲು, ನಿಮ್ಮ ರಿಜಿಸ್ಟರ್ ನಂಬರು ಎಲ್ಲ ಕರೆಕ್ಟಾಗಿದೆಯಾ ಅಂತ. ಬಟ್ ಹಾಲ್ ಟಿಕೆಟ್ ಮೇಲೆ ಏನನ್ನು ಬರೆಯೋದಕ್ಕೆ ಹೋಗಬೇಡಿ, ಒಂದು ಸಲ ಕ್ಲೀನಾಗಿ ಚೆಕ್ ಮಾಡ್ಕೊಳ್ಳಿ. ಹಾಲ್ ಟಿಕೆಟ್ನ ಟೂ ಪೇಜಸ್ ಪ್ರಿಂಟೌಟ್ನ ಫ್ರಂಟು ಬ್ಯಾಕು ಹಾಕ್ಸ್ಕೊಳ್ಳಿ. ಕಲರ್ ಆದರೂ ಹಾಕಿಸ್ಕೊಳ್ಬೋದು ಅಥವಾ ವೈಟ್ ಆ್ಯಂಡ್ ಬ್ಲ್ಯಾಕ್ ಆದರೂ ಹಾಕಿಸ್ಕೊಳ್ಬೋದು. Hall ticket is the most important. ನೀವು ಹಾಲ್ ಟಿಕೆಟ್ ಇಲ್ಲ ಏನಾದರೂ ಎಕ್ಸ್ಕ್ಯೂಸ್ ಕೊಡೋಕ್ಕೋದ್ರೆ ಅವ್ರು ಎಕ್ಸ್ಕ್ಯೂಸ್ ಕೂಡ ಕೇಳೋದಿಲ್ಲ, ಒಳಗಡೆ ಬಿಡೋದೇ ಇಲ್ಲ. ಫಸ್ಟ್ ಪಾಯಿಂಟ್ ಇದಾದರೆ, ಎರಡನೇ ಪಾಯಿಂಟು, ಒಂದು ಐಡೆಂಟಿಟಿ ಪ್ರೂಫ್ ತೊಗೊಳ್ಳಿ. ಆಧಾರ್ ಕಾರ್ಡು ಇಲ್ಲ ಯಾವುದೇ ಡಿ ಎಲ್ಲು ಅಥವಾ ಪ್ಯಾನ್ ಕಾರ್ಡು, ಯಾವುದೇ ಒಂದು ಐಡೆಂಟಿಟಿ ಪ್ರೂಫು ನಿಮ್ಮದು ಬೇಕಾಗತ್ತೆ. ನೆಕ್ಸ್ಟು ನಿಮ್ಮದು ಅಪ್ಲಿಕೇಶನ್ ಹಾಕಿರ್ತೀರಲ್ವ, ರೆಫರೆನ್ಸಿಗೋಸ್ಕರ ಅದನ್ನು ತೊಗೊಂಡೋಗಿ. ಅಪ್ಲಿಕೇಶನ್ನ ಇಂಪಾರ್ಟೆಂಟ್ ರಿಕ್ವೈರ್ಡ್ ಏನಲ್ಲ, ಬಟ್ ನಮ್ಮ ಸೇಫ್ಟಿಗೋಸ್ಕರ ತೊಗೊಂಡೋಗೋಣ. ಇನ್ನು ಮೂರನೇ ಪಾಯಿಂಟಿಗೆ ಬಂದರೆ, ಯಾವುದೇ ಥರ ರಿಂಗ್ಸು ಕೈಯಲ್ಲಿ ಹಾಕೊಳ್ಳೋ ಹಾಗಿಲ್ಲ, ಹುಡುಗರಾಗಲಿ ಹುಡುಗಿರಾಗಲಿ. ನೆಕ್ಸ್ಟು ನಾಲ್ಕನೇ ಪಾಯಿಂಟಿಗೆ ಬಂದರೆ, ಕತ್ತಲ್ಲಿ ಚೈನ್ಗಳನ್ನ ಯಾವುದೇ ಥರ ನಾವು ಹಾಕೊಳ್ಳೋ ಹಾಗಿಲ್ಲ. ಹುಡುಗರು ಅಷ್ಟೇ, ಹುಡುಗಿಯರಿಗೂ ಅಷ್ಟೇ, ಇಬ್ರಿಗೂ ಕತ್ತಲ್ಲಿ ಚೈನ್ಗಳನ್ನ ಯಾರು ವೇರ್ ಮಾಡೋದಕ್ಕೆ ಅಲ್ಲಿ ಅವಕಾಶ ಕೊಡೋದಿಲ್ಲ, ಹೊರಗಡೆನೇ ನಿಲ್ಲಿಸ್ತಾರೆ. ನೆಕ್ಸ್ಟು ಯಾವುದೇ ಥರ ಸ್ಮಾರ್ಟ್ ವಾಚ್ ಆಗಲಿ ನಾರ್ಮಲ್ ವಾಚ್ ಆಗಲಿ ಅಲ್ಲಿ ಕ್ಯಾರಿ ಮಾಡೋದಕ್ಕೆ ಬಿಡೋದಿಲ್ಲ. ಸ್ಮಾರ್ಟ್ ವಾಚು ಹಾಕೊಳ್ಳೋದು ಕ್ಯಾರಿ ಆಗೋದಿಲ್ಲ. ಸ್ಮಾರ್ಟ್ ವಾಚ್ನ ಯಾವುದೇ ಕಾರಣಕ್ಕೂ ಹಾಕೊಂಡು ಬರಲೇಬೇಡಿ. ಸ್ಮಾರ್ಟ್ ವಾಚು ಅಲ್ಲಿ ಹಾಕೊಳ್ಳೋಕೆ ಬಿಡೋದಿಲ್ಲ, ಹೊರ್ಗಡೆನೇ ಆಚೆ ಕಳಿಸ್ತಾರೆ. ನೆಕ್ಸ್ಟು ನೀವು ಫುಲ್ ಆರ್ಮ್ಸ್ ಟೀ ಶರ್ಟು ಹಾಗೆ ಶರ್ಟ್ಗಳು ಫುಲ್ ಆರ್ಮ್ಸು ನೀವು ಹಾಕೊಳ್ಳೋ ಹಾಗಿಲ್ಲ. ಹುಡುಗರು ಎಲ್ಲ ಹಾಫೇ ಹಾಕೊಳ್ಬೇಕು, ಹಾಫ್ ಸ್ಲೀವೇ ಹಾಕೊಂಡು ಬರಬೇಕು. ಇನ್ನು ಪ್ಯಾಂಟು ಚೆನ್ನಾಗಿರೋದು ಹಾಕೊಂಡು ಬನ್ನಿ, ಅದು ಸ್ಕ್ರ್ಯಾಚ್ ಎಲ್ಲ ತೊಗೊಂಡು ಬರಬೇಡಿ. ಇನ್ನು ಪೆನ್ ವಿಚಾರಕ್ಕೆ ಬರೋದಾದರೆ ಬ್ಲ್ಯಾಕು ಮತ್ತು ಬ್ಲೂ ಎರಡು ಪೆನ್ನ ನೀವು ತೊಗೊಳ್ಬೋದು. ನಾನು ಆ್ಯಕ್ಚುಲಿ ಯೂಸ್ ಮಾಡೋದು ರೈಟೋಮೀಟರು. ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ. ಟ್ವೆಂಟಿ ಫೈವ್ ರುಪೀಸು, ತುಂಬ ಚೆನ್ನಾಗಿದೆ, ಬೆಸ್ಟಾಗಿದೆ ಇದು ಪೆನ್ನು. ನಾನು ಫೈವ್ ಇಯರ್ಸಿಂದ ಇದೇ ಪೆನ್ ಯೂಸ್ ಮಾಡ್ತಿದ್ದೀನಿ. ನೋಡಿ, ಯಾರಾದರೂ ಬೈ ಮಾಡಾಗಿದ್ದರೆ ಈ ಪೆನ್ನ ತೊಗೊಂಡೋಗಿ ನೀವು ಬರಿಬೋದು, ತುಂಬ ಚೆನ್ನಾಗಿದೆ. ಇನ್ನು ನೆಕ್ಸ್ಟಿಗೆ ಬರೋದಾದರೆ ನಿಮ್ಮ ಹಾಲ್ ಟಿಕೆಟು ಮತ್ತೆ ನೆನಪಿಸ್ತಿದ್ದೀನಿ. ಅದ್ರ ನೆಕ್ಸ್ಟ್ ಬರೋದಾದರೆ ನಿಮ್ಮ ಚಪ್ಪಲ್ಸು, ಯಾವುದೇ ಥರ ಕ್ರಾಕ್ಸ್ ರಿಲೇಟೆಡು ಶೂಸ್ನ ವೇರ್ ಮಾಡಬೇಡಿ, ಅಲ್ಲಿ ಒಳಗಡೆ ಬಿಡೋದಿಲ್ಲ. ಕ್ರಾಕ್ಸ್ ರಿಲೇಟೆಡು ಕೂಡ ಹಾಕೊಂಡು ಬರಬೇಡಿ, ನಾರ್ಮಲ್ ಕ್ಯಾಶುವಲ್ ಸ್ಲಿಪ್ಪರ್ ಹಾಕ್ಕೊಳ್ಳಿ. ಎಕ್ಸಾಮ್ಗೆ ತುಂಬ ಚೆನ್ನಾಗಿ ಓದ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ಕಂಟೆಂಟಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಗೊತ್ತು ಇದು ಹಾಲ್ ಟಿಕೆಟ್ ಹಿಂದ್ಗಡೆ ಇರುತ್ತೆ ಅಂತ, ಬಟ್ ಆದರೂ ನಾನು ನಿಮಗೆ ಕೊಡ್ತಿರೋ ಉದ್ದೇಶ ಏನಂತ ಅಂದರೆ, ತುಂಬ ಜನ ಹಾಲ್ ಟಿಕೆಟ್ನ ಪ್ರಿಂಟ್ ನೋಡಿರ್ತೀರ, ಕೆಳಗಡೆ ಓದಿರೋದಿಲ್ಲ. ನಾನು ಹೇಳಿರೋ ಅಷ್ಟು ಇಂಪಾರ್ಟೆಂಟು ಕೂಡ ಇದರಲ್ಲಿದೆ. ಮಿಸ್ ಮಾಡದೆ ಒಂದು ಸಲ ಓದ್ಕೊಂಡು ಕ್ಲೀನಾಗಿ ಹೋಗಿ. ಇಲ್ಲ ನಿಮ್ಮ ಹಾಲ್ ಟಿಕೆಟ್ ಹಿಂದೆನೇ ಇರುತ್ತೆ, ಅದನ್ನು ಮರೀದೇನೆ ಹೋಗಿ ನೋಡ್ಕೊಂಡೋಗಿ. P G C E T twenty twenty four August ಫೋರ್ತಿಗೆ ಎಲ್ರಿಗೂ ಆಲ್ the best. ಹಾಗೆ ಇನ್ನೂ ಯಾರ್ಯಾರು ನಾನು ಯೂಟ್ಯೂಬ್ ಕ್ಲಾಸಸ್ನ ನೋಡಿಲ್ಲ, ಆಲ್ಮೋಸ್ಟ್ ನಿಮಗೆ ಬೇರೆ ಎಲ್ಲಿ ಓದಬೇಕು ಅಂತ ಗೊತ್ತಾಗ್ತಿಲ್ಲ ಅಂದರೆ ನಾನು ಇಲ್ಲಿ ಪ್ರೊವೈಡ್ ಮಾಡ್ತಿದ್ದೀನಿ ಇಲ್ಲಿ ತಮ್ನೈಲ್ಗಳನ್ನ. ಇಲ್ಲ ನನ್ನ ಪ್ರೊಫೈಲ್ಗೆ ಹೋಗಿ ಅಲ್ಲಿ ಎಲ್ಲ ವೀಡಿಯೋಸು ಕೂಡ ನಿಮಗೆ ಶೋ ಆಗುತ್ತೆ. ಅಷ್ಟನ್ನೇ ಕಲ್ತ್ಕೊಂಡೋಗಿ ನೀವು ಒಳ್ಳೆ ರೀತಿ ಸ್ಕೋರ್ ಮಾಡೇ ಮಾಡ್ತೀರಾ, ನನಗೆ ನಂಬಿಕೆ ಇದೆ. All the best for your examinations. ಹಾಗೆ ನನ್ನ ಚಾನಲ್ಗೆ ಒಂದ್ಸಲ ವಿಸಿಟ್ ಮಾಡಿ, ಅಲ್ಲಿ ಯೂಟ್ಯೂಬ್ ಲಿಂಕ್ಸ್ಗಳು ಕೂಡ ಕೊಟ್ಟಿರ್ತೀನಿ, ನಿಮಗೆ ಓದೋದಕ್ಕೆ ಈಸಿ ಆಗಲಿ ಅಂತ. Good luck for your examination, do the best. Thank you. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಇದೇ ರೀತಿ ಯೂಸ್ಫುಲ್ ಕಂಟೆಂಟಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಹಾಗೆ ತಪ್ಪದೆ ಶೇರ್ ಮಾಡಿ ಗೈಸ್. ವಿಡಿಯೋ ಫುಲ್ ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ.